ಎಲ್ರಿಗೂ ನಮಸ್ಕಾರ. ಕುಕ್ಕುಕ್ಕೂ ಸಾಯಿ ಜಾತ್ರೆ ನೋಡೋಣ ಅಂತೂ ಕುಕ್ಕುಕ್ಕೂ. ಜೈನರ ಕಾವ್ಯದ ಶರಣರ ವಚನದ ದಾಸರು ಹಾಡಿದ ಈ ನಾಡು. ಎಲ್ಲರೂ ವೇದಿಕೆ ಮೇಲಿರುವಂತ ಪರಮ ಪೂಜ್ಯರಿಗೂ, ಆತ್ಮೀಯ ಸಹೋದರಾದಂತಹ ಸುರಪುರದ ದೊರೆ ನರಸಿಂಹ ನಾಯಕ್ ಅವರಿಗೂ, ವೇದಿಕೆ ಮೇಲೆ ಇರುವಂತಹ ಎಲ್ಲ ಸಜ್ಜನ ಬಂಧುಗಳಿಗೂ ಮತ್ತು ಇವತ್ತು ವಿಶೇಷವಾಗಿ ಆಕರ್ಷಣೆ ಆಗಿರುವಂತಹ ನಟಿ ಪ್ರೇಮ ಅವರಿಗೂ, ಶರಣ್ಯ ಅವರಿಗೂ ಎಲ್ರಿಗೂ ವಂದನೆಗಳನ್ನು ಸಲ್ಲಿಸಿ, ಆತ್ಮೀಯರೇ, ನಮ್ಮ ನೆಲ ಯಾವುದಕ್ಕೂ ಕಡಿಮೆ ಇಲ್ಲದ ನೆಲ. ಕರ್ನಾಟಕದಲ್ಲಿ ಕನ್ನಡದಲ್ಲಿ ಮೊಟ್ಟ ಮೊದಲ ಲಕ್ಷಾಣಿಕ ಗ್ರಂಥ ಶ್ರೀ ವಿಜಯ ಕೊಟ್ಟಂತ ಕವಿರಾಜ ಮಾರ್ಗ ಕೊಟ್ಟಂತ ನೆಲ ನಮ್ಮ ಕಲ್ಯಾಣ ಕರ್ನಾಟಕ. ಇವತ್ತು ಯಾರಾದರೂ ಜ್ಞಾನಪೀಠ ಬೇರೆ ಬೇರೆ ಕನ್ನಡದ ಪ್ರಶಸ್ತಿಗಳನ್ನ ಪಡೆದಿದ್ದರೆ ಅದರ ಮೂಲ ಬುನಾದಿ ಇದ್ದದ್ದು ಕನ್ನಡದ ಕಲಬುರಗಿಯ ನೆಲ. ರಾಷ್ಟ್ರಕೂಟರು ಸಾಮ್ರಾಜ್ಯದ ದೊರೆ ಅಮೋಘ ವರ್ಷ ನೃಪತುಂಗ ಕೊಟ್ಟಂತಹ ಕವಿರಾಜ ಮಾರ್ಗ ಕೊಟ್ಟಂತ ಬುನಾದಿಯ ಮೇಲೆ. ಅಂತಹ ಈ ನೆಲದಲ್ಲಿ ನಮ್ಮ ಮಹಾರಾಜ್ ಡಿಗ್ಗಿಯವರು ಸಾಯಿ ಮಂದಿರವನ್ನ ನಿರ್ಮಾಣ ಮಾಡಿ ಇದೊಂದು ಧಾರ್ಮಿಕ ಕ್ಷೇತ್ರವನ್ನಾಗಿ ಪರಿವರ್ತನೆ ಮಾಡಿದಂತಹ ಅವರ ಧೀಶಕ್ತಿಗೆ ನಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆಯಿಂದ ಅವರನ್ನ ಅಭಿನಂದಿಸಲೇಬೇಕು. ಪ್ರಿಯರೇ, ನಟಿ ಪ್ರೇಮ ಅವರ ಬಗ್ಗೆ ಯಾರಾದ್ರೂ ಮಾತಾಡ್ತಾರೆ ಅಂತ ಅನ್ಕೊಂಡಿದ್ದೆ, ಯಾರು ಮಾತಾಡ್ಲಿಲ್ಲ. ಹಾಗಾಗಿ ಒಂದೆರಡು ನಿಮಿಷ ಮೇಡಮ್ ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ಬಯಸ್ತೇನೆ. ಇವತ್ತು ದಿನಾಂಕ ಜನವರಿ 26, ಸಂವಿಧಾನವನ್ನ ದೇಶಕ್ಕೆ ಸಮರ್ಪಣೆ ಮಾಡಿದಂತಹ ದಿನ. ಬರೋಬ್ಬರಿ 20 ದಿನಗಳ ಹಿಂದೆ ಹೋಗಿ ಜನವರಿ 6 ಪ್ರೇಮ ಅವರ ಜನ್ಮದಿನ. ಇವತ್ತಿಗೆ ಬರೋಬ್ಬರಿ 48 ವರ್ಷದ ಪ್ರಾಯದ ನಟಿ ಪ್ರೇಮ ಅವರು ಇದೇ ಮೊದಲ ಬಾರಿಗೆ ಈ ನೆಲಕ್ಕೆ ಆಗಮಿಸಿದ್ದಾರೆ. 1995ರಿಂದ 2017ರಿಂದ ಎರಡನೇ ಹಂತದಿಂದ ಇವತ್ತಿನವರೆಗೂ ಕನ್ನಡದಲ್ಲಿ 70 ಸಿನಿಮಾಗಳನ್ನ, ತೆಲುಗಿನಲ್ಲಿ 28 ಸಿನಿಮಾಗಳನ್ನ ಸೇರಿದಂತೆ ಮಲಯಾಳಂ, ತಮಿಳು, ತೆಲುಗು, ಕನ್ನಡದಲ್ಲಿ ನಟಿಸಿದಂಥ ಬಹುಭಾಷಾ ತಾರೆ ನಮ್ಮ ಪ್ರೇಮ ಮೇಡಮ್ ಅವರು.
ಮೊದಲ ಸವ್ಯಸಾಚಿ ಮತ್ತು ಆಟ ಹುಡುಗಾಟ ಸಿನಿಮಾದ ಮೂಲಕ ಪ್ರವೇಶವನ್ನ ಪಡೆದಂತಹ ಸಂದರ್ಭದಲ್ಲೂ ಕೂಡ ಅವರಿಗೆ ಬ್ಲಾಕ್ ಬಸ್ಟರ್ ಕೊಟ್ಟಿದ್ದು ಶಿವರಾಜ್ ಕುಮಾರ್ ನಟನೆಯ ಓಂ ಚಿತ್ರ. ವಿಷ್ಣುವರ್ಧನ್ ಅವರ ಜೊತೆಗೆ ನಟಿಸಿದಂತ ಪರ್ವ ಅನ್ನುವಂಥ ಸಿನಿಮಾಕ್ಕೆ ಪ್ರೇಮ ಅವರು ನಟಿಸಿದಂತಹ ಅದ್ಭುತವಾದ ನಟನೆ ಇದೆಯಲ್ಲ, ಅದು ಎಲ್ಲ ಭಾಷೆಗಳನ್ನ ಮೀರಿದಂತ ಶಕ್ತಿ ಕೊಟ್ಟದ್ದು ಪ್ರೇಮ ಮೇಡಮ್ ಅವರ ಕಲಾವಂತ ಅರ್ಥವಂತಿಕೆಗೆ ಮಾತ್ರ. ಪ್ರಿಯರೇ, ಸಿಂಗ ಒಂದು ಕಲಾತ್ಮಕ ಚಿತ್ರದಲ್ಲಿ ಅವರ ಆಡುವ ಮಾತುಗಳು ನಮ್ಮ ಈ ಹೈದರಾಬಾದ್ ಕರ್ನಾಟಕದ ದೇಸಿ ಮಾತುಗಳು. ಅದು ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಕೊಟ್ಟಂತ ಸಿಂಗಾರವ ಕಾದಂಬರಿಯ ಸಿನಿಮಾ ಅದು. ಅಂತ ಸೊಗಸಾದಂತಹ ಸಿನಿಮಾಗಳನ್ನ ಕೊಟ್ಟಂತ ಪ್ರೇಮಾ ಮೇಡಮ್ ಅವರು ನಮ್ಮ ಕರ್ನಾಟಕದ ಇಡೀ ದೇಶಕ್ಕೆ ಸೈನಿಕರನ್ನ ಕೊಟ್ಟಂತಹ, ದೇಶಭಕ್ತರನ್ನ ಕೊಟ್ಟಂತಹ ಕೊಡಗು ಎನ್ನುವಂತಹ ನಾಡಿನಿಂದ ಈ ಹೈದರಾಬಾದ್ ಕರ್ನಾಟಕಕ್ಕೆ, ಇಬ್ರಾಹಿಂಪುರಕ್ಕೆ, ಸಾಯಿ ಮಂದಿರದ ಈ ನೆಲಕ್ಕೆ ಬಂದಿದ್ದಾರಲ್ಲ, ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಅವರನ್ನ ಅಭಿನಂದಿಸಿ, ಇತ್ತೀಚೆಗೆ ಅವರು ಒಂದು ಚಾನಲಿನಲ್ಲಿ ಹಾಡುಗಾರಿಕೆಯ ಸ್ಪರ್ಧೆಯಲ್ಲಿ ಭಾಗವಹಿಸುವಂತಹ ಸಂದರ್ಭದಲ್ಲಿ ಅವರು ಆಡುವ ಕನ್ನಡದ ಪ್ರತಿಯೊಂದು ಶಬ್ದಗಳನ್ನ, ಪದಗಳನ್ನ ನಾವೆಲ್ಲರೂ ಕೂತು ಕೇಳ್ತಾ ಇದ್ದೇವೆ. ಎಂತ ಸೊಗಸಾದಂತ ಕನ್ನಡವನ್ನ ಮಾತಾಡ್ತಾರೆ ಅಂತ ಹೇಳಿ. ಅಂತ ಕನ್ನಡದ ಪದಗಳನ್ನ ಮಾತನಾಡುವ ಜೀ ಕನ್ನಡದಲ್ಲಿ ಮಹಾನಟಿ ಅನ್ನುವಂತಹ ಕಾರ್ಯಕ್ರಮದಲ್ಲಿ ಅವರು ಆಡುವಂತಹ ಒಂದೊಂದು ಪದಗಳನ್ನ, ಒಂದೊಂದು ನೆನಪುಗಳನ್ನ ನೆನಪು ಮಾಡುವಂತಹ ಪ್ರೇಮ ಮೇಡಮ್ ಅವರನ್ನ ನೋಡುವಂತಹ ಸೌಭಾಗ್ಯವನ್ನ ಕಲ್ಪಿಸಿಕೊಟ್ಟಂತ ಮಹಾರಾಜ್ ಡಿಗ್ಗಿ ಅವರಿಗೆ ಮತ್ತೊಮ್ಮೆ ಅಭಿನಂದಿಸಿ, ನನ್ನ ಅತ್ಯಂತ ಆತ್ಮೀಯ ಹಿರಿಯ ಸ್ನೇಹಿತರ ಸಹೋದರಾದಂತಹ ನರಸಿಂಹ ನಾಯಕ್ ಅವರು ನನಗಿನ್ನೂ ಚೆನ್ನಾಗಿ ನೆನಪಿದೆ. ಅವರ ಮೊಟ್ಟ ಮೊದಲ ಚುನಾವಣೆಯಲ್ಲಿ ಕನ್ನಡ ನಾಡು ಅನ್ನುವಂತಹ ಪಕ್ಷದ ಬೆಂಬಲದೊಂದಿಗೆ ಅವರು ಎಲೆಕ್ಷನ್ ನಿಂತಿದ್ರು. ನಾವು ಅವರಿಗೆ ಗೊತ್ತಿಲ್ಲದಂತೆ ಅವರ ಪ್ರಚಾರಕ್ಕೆ ಬಂದಿದ್ವಿ. ನೆನಪಿರ್ಬೇಕಲ್ಲ? ಇವತ್ತು ನರಸಿಂಹ ನಾಯಕ್ ಅವರು ಭವಿಷ್ಯದ ನಾಯಕರು, ಭವಿಷ್ಯದ ಕರ್ನಾಟಕವನ್ನ ಮತ್ತೊಮ್ಮೆ ಆಳುವಂತಹ ನಾಯಕರಾಗಿ ನಮ್ಮೆದುರು ಮತ್ತೊಮ್ಮೆ ಬರಲಿದ್ದಾರೆ. ನಿಮಗೆ ಗೊತ್ತಿರಲಿ, ಅವರು ಕೂಡ ನಮ್ಮ ಭಾಗದ ಒಬ್ಬ ರಾಜಕಾರಣದಲ್ಲಿದ್ದಂಥ ಸೆಲೆಬ್ರಿಟಿ ನಾಯಕ ಅವರು. ಅಂಥ ನರಸಿಂಹ ನಾಯಕ್ ಅವರ ಮಗ ಕೂಡ ಒಂದು ಚಲನಚಿತ್ರದಲ್ಲಿ, ಶರಣ್ ಅವರು ನಿರ್ದೇಶನ ಮಾಡಿದಂಥ ಚಲನಚಿತ್ರದಲ್ಲಿ ಅಭಿನಯಿಸಿದ್ದಾರೆ ಅನ್ನುವಂಥ ಮಾತುಗಳನ್ನ ಹೇಳ್ತಾ, ನಾನು ಕಲಬುರಗಿ ಜಿಲ್ಲೆಯಿಂದ ಬಂದರೂ ಕೂಡ ಇವತ್ತು ನಿಮ್ಮೆಲ್ಲರ ಜೊತೆಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಮಹಾರಾಜ್ ಅವರ ಪ್ರೀತಿಗೆ ಶರಣು ಶರಣಾರ್ಥಿಗಳು.